ನ್ಯೂಸ್ ನ್ಯೂಸ್ಗೆ ಸ್ವಾಗತ ನೀರಿನ ಸಂಪ್ ಮತ್ತು ಸಿಂಟೆಕ್ಸ್ ಟ್ಯಾಂಕ್ ಕ್ಲೀನಿಂಗ್ ಸೇವೆ ಇದೀಗ ಚಿಂತಾಮಣಿಯಲ್ಲಿ ಲಭ್ಯ ಕೈಗೆಟುಕುವ ಬೆಲೆಯಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಸಂಪು ಕ್ಲೀನಿಂಗ್ ಸೇವೆ ಚಿಂತಾಮಣಿ ನಗರದಲ್ಲಿ ಲಭ್ಯ ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನೀರಿನ ತೊಟ್ಟಿಗಳಲ್ಲಿರುವ ಹಾನಿಕಾರಿಕ ಬ್ಯಾಕ್ಟೀರಿಯಾ ಪಾಚಿ ಮತ್ತು ಇತರೆ ಮಾಲಿನ್ಯ ಕಾರಕಗಳ ನಿವಾರಣೆಗೆ ಟ್ಯಾಂಕ್ ಸ್ವಚ್ಛತೆ ಅವಶ್ಯಕವಾಗಿದ್ದು ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನತೆ ಸಂಪ್ ಮತ್ತು ಟ್ಯಾಂಕ್ ಸ್ವಚ್ಛಗೊಳಿಸಬೇಕಾದರೆ ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಮೂವತ್ತೊಂದನೇ ಮರಡಿನ ತಿಮ್ಮಸಂದ್ರದಲ್ಲಿರುವ ರಾಜ್ ಸಿಂಟೆಕ್ಸ್ ಮತ್ತು ಕ್ಲೀನಿಂಗ್ ಸರ್ವಿಸ್ಗೆ ಒಮ್ಮೆ ಸಂಪರ್ಕಿಸಿದರೆ ಸಾಕು ಅವರು ಅರವತ್ತು ನಿಮಿಷಗಳಲ್ಲಿ ಹೈ ಪ್ರೆಷರ್ ಜೆಟ್ ಕ್ಲೀನಿಂಗ್ ಮತ್ತು ವಾಕ್ಯೂಮ್ ಕ್ಲೀನಿಂಗ್ನಲ್ಲಿ ಸ್ವಚ್ಛ ಮಾಡಿಕೊಡುತ್ತಾರೆ ಸಂಪರ್ಕಿಸಿ ರಾಜ್ ಸಿಂಟೆಕ್ಸ್ ಮತ್ತು ಸ್ಟಂಪ್ ಕ್ಲೀನಿಂಗ್ ಸರ್ವಿಸಸ್ ವಾರ್ಡ್ ನಂಬರ್ ಮೂವತ್ತೊಂದು ತಿಮ್ಸಂದ್ರ ಚಿಂತಾಮಣಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಏಳು ನಾಲ್ಕು ನಾಲ್ಕು ಏಳು ಎಂಟು ಒಂದು ಮತ್ತು ಒಂಬತ್ತು ಏಳು ನಾಲ್ಕು ಎರಡು ಮೂರು ಏಳು ಐದು ಏಳು ನಾಲ್ಕು ಎರಡು ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಮಾಜಿ ಸಂಸದರು ಎಂ ಪಿ ಮುನಿಸ್ವಾಮಿ ಅವರು ಎಂ ಪಿ ಮುನಿಸ್ವಾಮಿ ಅಂತ ಅವ್ರ ಹೆಸರು ಬರ್ಬೇಕಂದ್ರೆ ಕಾರಣಕರ್ತರು ಯಾರು ಅನ್ನೋದನ್ನ ಇಡೀ ಈ ಅವಳಿ ಜಿಲ್ಲೆಗಳ ಎರಡು ಜಿಲ್ಲೆಗಳ ಜನತೆಗೆ ಗೊತ್ತಿದೆ ಅವರು ಮರ್ತಿರ್ಬೋದು ಅದು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿ ಫಾರ್ಮ್ ಹೆಂಗ್ ಬಂತು ಅದನ್ನೆಲ್ಲ ಹೆಗ್ಗೆದ್ರು ಅವ್ರ ಹೆಸರು ಹೇಗ್ ಬಂತು ಅನ್ನೋದನ್ನ ಮರ್ತಿರ್ಬೋದು ಆದರೆ ಅದನ್ನು ನಾವೀಗ ಮತ್ತೆ ನೆನಪಿಸೋಕ್ಕೆ ಇಷ್ಟಪಡ್ತಾಯಿದ್ದೀವಿ ಅವರು ಆರು ವರ್ಷಗಳ ಹಿಂದೆ ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಹೆಜ್ಜೆ ಇಡಬೇಕಾಗಿದ್ದರೆ ನಮ್ಮ ಕೋಲಾರದ ಎಮ್ ಎಲ್ ಎ ಮಂಜಣ್ಣವರು ಮಂಜಣ್ಣ ಅವರು ಹಾಗೂ ನಮ್ಮ ಸಚಿವರು ಅವರು ಕಾಣ್ರು ಅವಾಗ ಅವ್ರ ಕಾಲು ಕೈಗೆ ಬಿದ್ದು ನಮ್ಮ ಜೋಡೆತ್ತುಗಳೇ ನೀವೇ ನಮಗೆ ದಿಕ್ಕು ಅಂತ ಹೇಳ್ಬಿಟ್ಟು ಗೆದ್ದರು ಈಗ ಇಲ್ಲಿ ಬಂದು ಇಲ್ಲಿ ಸಲದ ಮಾತುಗಳನ್ನು ಮಾತಾಡಿ ಯಾರನ್ನೋ ಕೆಳಿಸಿ ಮತ್ತೆ ಮೈಲೇಜ್ ತಗೋಬೇಕು ಅಂತ ಹೊರಟಿದ್ದಾರೆ ಈ ಕ್ಷೇತ್ರದ ಜನತರು ಭಾಳ ಬುದ್ಧಿವಂತರಿದ್ದಾರೆ ಯಾರು ಎಲ್ಲ ಮರೆಯೋದಿಲ್ಲ ಅವ್ರು ಮರ್ತಿರ್ಬೋದು ಏನಾದರೂ ಅಂತ ಮೈಲೇಜ್ ತಗೋಬೇಕು ಅಂತ ಹೊರಟಿದ್ರೆ ಅದಕ್ಕೆ ಸಿಗೋದಿಲ್ಲ ಅವ್ರು ಅವೆಲ್ಲ ಎರಡನೇ ವಿಚಾರ ಅವರು ಮಾತೆದ್ರೆ ನಮ್ಮ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಸಂವಿಧಾನದ ಮೇಲೆ ಗೌರವ ಇರುವಂಥವರು ಮಾಡುವಂಥ ಕೆಲಸಗಳೆಂತಾವೆ ಎಲ್ಲಾರನ್ನೂ ಒಗ್ಗೂಡ್ಸ್ಕೊಂಡು ಹೋಗುವಂಥ ಕೆಲಸಗಳು ಮಾಡಬೇಕು ಒಕ್ ವಿಚಾರ ಅಲ್ಲಿ ಅಂಥ ವಿಚಾರ ಅವ್ರಿಗೂ ಗೊತ್ತಿರೋದೆ ಎಲ್ಲರಿಗೂ ಗೊತ್ತಿರೋದೆ ಅದನ್ನ ತಾವು ಹೋಗ್ಬಿಟ್ಟು ನಾನು ಅದನ್ನು ಕಿತ್ತಾಕ್ತೀನಿ ಇದನ್ನು ಕಿತ್ತಾಕ್ತೀನಿ ಯಾರಿಗೆ ಹುಟ್ಟಿದೀರ ಇವ್ರಿಗೆ ಹುಟ್ಟಿದಿರ ಅಂತ ಮಾತಾಡಿದ್ರೆ ಅವರು ಸಂಸದರಾಗಿದ್ರಲ್ಲ ಅವಾಗ ಅವ್ರು ಯಾರಿಗೂ ಅವ್ರ ರಕ್ಷಣೆ ಆಗಿ ಹೋಗಿಲ್ಲ ಅವರು ಈಗ ಸುಮ್ಮನೆ ಪ್ರಚೋದನೆ ಮಾಡಿ ಒಕ್ಲೆಪಿಸೋ ಅಂತ ಕೆಲಸ ಮಾಡ್ತಾ ಇದ್ದಾರೆ ಇದು ನೋಡಿ ಮುನ್ಸ್ವಾಮಿ ಅವರೇ ತಮಗೆ ಇದು ಶೋಭೆ ತರಲ್ಲ ತಾವು ಈಗ ನಮ್ಮ ಸಚಿವರ ಮೇಲೆ ಏನೇನು ಮಾತುಗಳು ಆಡ್ತಾ ಇದ್ದೀರೋ ಇದಕ್ಕೆಲ್ಲ ಬೆಲೆ ತತ್ತಬೇಕಾಗತ್ತೆ ತಾವು ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅನ್ನೋದನ್ನ ಪದೇ ಪದೇ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ ನಿಮ್ಗೆ ಹೆಂಗೋ ಕೃತಜ್ಞತೆ ಇಲ್ಲ ಅದನ್ನ ಈಗ ಜನರಲ್ಲಿ ಆ ಪಾಪ ಮುಗ್ಧ ಜನರು ಅವ್ರಿಗೆ ಗೊತ್ತಿಲ್ಲ ನಾವು ಹೇಳ್ತಾ ಇರೋದೇನಂದ್ರೆ ಅವ್ರಿಗೇನು ಕೋರ್ಟ್ಗೆ ಹೋಗ್ಬೇಡಿ ಯಾವುದು ಅಂತ ನಾವು ಹೇಳ್ತಾ ಇಲ್ಲ ನಿಮ್ಗೆ ಆ ಅಧಿಕಾರ ಇದೆ ಮ್ಯಾಟರ್ಸ್ ಕೋರ್ಟ್ ಅಲ್ಲಿ ಇದೆ ಲೆಟ್ ಇಟ್ ಡಿಸೈಡ್ ದೇರ್ ಅಲ್ಲೇ ಡಿಸೈಡ್ ಆಗಲಿ ನೀವು ಯಾಕೆ ಹೊಗ್ಲೆ ಒಕ್ಲೇರಿಸ್ತಾ ಇದ್ದೀರಾ ಜನಗಳನ್ನ ದಯವಿಟ್ಟು ಈ ಮೀಡಿಯಾ ಮುಖಾಂತರ ಅವ್ರಿಗೂ ಹೇಳ್ತಾ ಇದೀನಿ ಇಂಥವ್ರ್ ನಂಬ್ಕೊಂಡು ನೀವು ಹೋಗ್ಬೇಡಿ ದಯವಿಟ್ಟು ನಿಮ್ಮನ್ನು ಬೀದಿ ಪಾಲನೆ ಮಾಡಿಬಿಡ್ತಾರೆ ನೀವೇನೇ ಸಂವಿಧಾನ ಮೇಲೆ ಗೌರವ ಇಟ್ಟಿದ್ದೀರಾ ಸಂವಿಧಾನದ ಅಡಿಯಲ್ಲಿ ನೀವು ನಡೀರಿ ನಿಮಗೆ ಜಯ ಸಿಗತ್ತೆ ಇಲ್ಲ ಕಾನೂನು ರೀತಿಯಲ್ಲಿ ಏನು ನಡೆಯುತ್ತೋ ಅದು ನಡೆಯುತ್ತೆ ನಮ್ಮ ಶಾಸಕನ ಸಚಿವರನ್ನ ನೀವು ಮತಾಂತರ ಆಗಿ ಅಂತ ಹೇಳ್ತೀರಾ ನೋಡ್ರಿ ಸ್ವಾಮಿ ನೀವು ಸಾರ್ವಜನಿಕ ಜೀವನದಲ್ಲಿ ಹೇಗಿರ್ಬೇಕು ಅನ್ನೋದು ಗೊತ್ತಿದೆಯೋ ಗೊತ್ತಿಲ್ವೋ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ದೀವಿ ಅಂದ್ರೆ ನಾವು ಎಲ್ಲ ಧರ್ಮಕ್ಕೂ ಸೇರಿದಂಥವ್ರೆ ಹಿಂದೂನು ಹೌದು ಮುಸಲ್ಮಾನರು ಹೌದು ಸಿಖ್ರು ಹೌದು ಜೈನರು ಹೌದು ಎಲ್ಲರೂ ಹೌದು ನಾವು ಒನ್ಸ್ ಚುನಾಯಿತ ಪ್ರತಿನಿಧಿಗಳಾಗಿ ಬಂದಿದೀವಿ ಅಂದ್ರೆ ಎಲ್ಲಾ ಧರ್ಮಕ್ಕೂ ಸೇರಿರುವಂಥವ್ರೆ ಎಸ್ ನಾವು ಕನ್ವರ್ಟ್ ಆಗಿರೋರೆ ಮುಸಲ್ಮಾನರಾಗಿ ಕನ್ವರ್ಟು ಆಗ್ತೀವಿ ದಲಿತರಾಗೂ ಕನ್ವರ್ಟ್ ಆಗ್ತೀವಿ ಎಲ್ಲರಿಗೂ ರಕ್ಷಣೆ ಆಗಿರ್ತೀವಿ ನಮ್ಮ ಸಚಿವರು ನಿಂತಿರೋದು ನ್ಯಾಯದ ಪರವಾಗಿ ಯಾವುದೇ ಒಂದು ಧರ್ಮದ ಪರವಾಗಿ ಅಲ್ಲ ದಯವಿಟ್ಟು ತಿಳ್ಕೊಂಡು ಮಾತಾಡಬೇಕು ಇನ್ನೊಂದ್ಸತಿ ಇದೇ ರಿಪೀಟ್ ಆದ್ರೆ ಭಾರಿ ಬೆಲೆ ತತ್ಬೇಕಾಗತ್ತೆ ದಯವಿಟ್ಟು ಹುಷಾರಾಗಿ ಮಾತಾಡಿ ಅಮರ್ ಅಂತೇಳಿ ಕಾಂಗ್ರೆಸ್ನ ಮುಖಂಡರು ಮತ್ತು ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು ಈ ದಿನ ಇವತ್ತು ಪತ್ರಿಕಾಗೋಷ್ಠಿ ಕಳತಿರ್ತಕ್ಕಂಥ ವಿಶೇಷ ಏನು ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಆ ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ತಾವೆಲ್ಲ ಗಮನಿಸ್ತಾ ಇರ್ಬೋದು ಏನು ವಕ್ಫ್ ವಿರುದ್ಧವಾಗಿ ಎಲ್ಲ ಕಡೆ ಒಂದು ಹೋರಾಟಗಳನ್ನು ಅವರ ಒಂದು ರಾಜಕೀಯ ತೆವಳಿಗಾಗಿ ಮಾಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರ ಆದರೆ ಇಲ್ಲಿ ನಾನು ನಮ್ಮ ಕ್ಷೇತ್ರದ ಮಟ್ಟಿಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಟ್ಟಿಗೆ ಹೇಳೋದಾದರೆ ಇಲ್ಲಿ ಎಷ್ಟೋ ವರ್ಷಗಳಿಂದ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದರ ರೀತಿಯಲ್ಲಿ ಬಹಳ ಸಹೋದರತ್ವದಿಂದ ಹಿಂದೂ ಮುಸ್ಲಿಂ ಬಾಂಧವರು ಇಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ ಎಂತ ಕಡೆ ಕೋಮುಗಲ್ಭೆಗಳಾಗಿದ್ರು ಸಹ ಚಿಂತಾಮಣಿಯಲ್ಲಿ ಕೋಮುಗಲ್ಭೆ ಆಗಿರ್ತಕ್ಕಂಥದ್ದು ಹಿಂದೂ ಮುಸ್ಲಿಂ ಗಲಾಟೆ ಆಗಿರ್ತಕ್ಕಂಥದ್ದು ಇತಿಹಾಸ ಇಲ್ಲ ಯಾಕಂತೇಳಿದ್ರೆ ಇಲ್ಲಿ ದೊಡ್ಡ ಆಶೀರ್ವಾದ ಏನಿತ್ತು ಅಂತ ಹೇಳಿದ್ರೆ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಮುರುಮಲಾ ದರ್ಗಾ ಇಡೀ ದೇ ಭಾರತ ದೇಶದ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ದರ್ಗಾಗೆ ಬರ್ತಾರೆ ಅದು ಬರೀ ಮುಸಲ್ಮಾನರಲ್ಲ ಹಿಂದೂ ಭಕ್ತರು ಕೂಡ ಬರ್ತಾರೆ ನಾವೆಲ್ಲ ಇವತ್ತು ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೇವೆ ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇವೆ ನಾವು ಹಿಂದೂಗಳಾಗಿಯೇ ಇದ್ದೇವೆ ಇವತ್ತು ಹಿಂದೂಗಳಾಗೆ ಬದುಕ್ತಾ ಇದ್ದೇವೆ ಆದ್ರೆ ನಮಗೆ ಅಮ್ಮಾಜನ್ ಬಾವಾಜನ್ ದರ್ಗಾ ಅಂತ ಹೇಳಿದ್ರೆ ವಿಶೇಷವಾದಂತ ಒಂದು ಭಕ್ತಿ ಇವತ್ತು ನಾವು ಇಟ್ಕೊಂಡಿದ್ದೇವೆ ಇವತ್ತು ನೀವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಇವತ್ತು ಪದೇ ಪದೇ ಚಿಂತಾಮಣಿಗೆ ನೀವು ಭೇಟಿಯನ್ನ ಕೊಟ್ಟು ಇಲ್ಲಿ ಜಾತಿ ಜಾತಿಗಳ ಮಧ್ಯೆ ಧರ್ಮ ಧರ್ಮಗಳ ಮಧ್ಯೆ ನೀವು ಬೆಂಕಿಯನ್ನ ಇಟ್ಟು ಅದರಲ್ಲಿ ಇವತ್ತು ನೀವು ಬೆಳೆ ಬೇಯಿಸ್ಕೋಬೇಕು ಅನ್ನೋ ಒಂದು ಯೋಚನೆ ಮಾಡ್ತಾ ಇದ್ದೀರಲ್ಲ ಇದು ನಿಮ್ಗೆ ಎಷ್ಟು ಮಟ್ಟಿಗೆ ಶೋಭೆ ತರುತ್ತೆ ಅಂತೇಳಿ ಇವತ್ತು ಪ್ರಶ್ನೆ ಮಾಡಕ್ಕೆ ಹೊರಟಿದ್ದೇವೆ ನಾವು ಇವತ್ತು ನಾವು ಪ್ರಜ್ಞಾವಂತ ಆ ನಾಗರಿಕರು ಎಲ್ಲರೂ ಇವತ್ತು ಯೋಚನೆ ಮಾಡಬೇಕಾಗಿದೆ ಇವತ್ತು ಏನಾಗ್ತಾ ಇದೆ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಎಲ್ಲೋ ಗುಲ್ಬರ್ಗದಲ್ಲಿ ಕೂತ್ಕೊಂಡು ಎಲ್ಲೋ ಬೆಳಗಾವಲ್ಲಿ ಕುತ್ಕೊಂಡು ಇವತ್ತು ಇಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರವಾಗಿರ್ತಕ್ಕಂಥ ಸುದ್ದಿಗಳನ್ನ ನೋಡಿದ್ರೆ ಏನ್ ಅನ್ಕೋಬೇಕು ಅಲ್ಲಿರ್ತಕ್ಕಂಥ ಹಿಂದೂಗಳು ಯಾಕೆ ಅಪ್ರಚಾರವನ್ನ ಮಾಡ್ತಾ ಇದ್ದೀರಾ ಯಾಕೆ ಇವತ್ತು ನಿಮ್ಮ ಗೆಲುವಿಗೆ ನೀವು ಇವತ್ತೇನು ರಾಜಕಾರಣದಲ್ಲಿ ಇವತ್ತು ಬೆಳಿಬೇಕಾಗಿದೆ ಇವತ್ತೇನು ಸಂಸದರ ಆಗಿದ್ರಿ ನೀವು ಹಿಂದೆ ಅಂತ ಹೇಳಿದ್ರೆ ಅದಕ್ಕೆ ಕೊಡುಗೆ ಯಾರು ಆ ಕೊಡುಗೆ ಕೊಟ್ಟಂತವರು ಇವತ್ತಿನ ಉನ್ನತ ಶಿಕ್ಷಣ ಸಚಿವರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಅವರು ನಿಮ್ಗೆ ಅವರ ಭಿಕ್ಷೆಯಿಂದ ನೀವು ಇವತ್ತು ಸಂಸದರಾಗಿ ಆಯ್ಕೆ ಆದರೆ ಆದ್ರೆ ತದನಂತರ ನಿಮ್ಮ ನಡವಳಿಕೆಗಳು ಏನಾಯ್ತು ನಲ್ಲಿ ಬೆಂಕಿ ಇಟ್ರಿ ಮಾರ್ ನೀವು ಕ್ಲಾಕ್ ಟವರ್ ಕಡೆ ಹೋಗ್ತೀರಾ ಇವತ್ತು ಮುಳಬಾಗಲಲ್ಲಿ ಬೆಂಕಿ ಇಟ್ರಿ ಎಲ್ಲಾ ಕಡೆ ನೋಡ್ವಿ ಬಂಗಾರಪೇಟೆಯಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ರಿ ನಿಮ್ಗೆ ಯಾರು ನಿಮಗೆ ಅಲ್ಲಿ ಬೆಂಬಲ ಕೊಟ್ಟಿದ್ರು ನಿಮ್ದೇ ಸಮುದಾಯದ ಶಾಸಕರಲ್ಲಿ ಇದ್ರು ಸಹ ನೀವು ಚೀಮಾರಿ ಹಾಕ್ಸ್ಕೊಂಡು ಬಂದ್ರಿ ಇಲ್ಲಿ ಇವತ್ತು ಚಿಂತಾಮಣಿಗ್ ಇವತ್ತು ಬಂದಿದ್ದೀರಾ ಶ್ರೀನಿವಾಸಪುರಕ್ಕೆ ಇವತ್ತು ಹೋಗ್ತಾ ಇದ್ದೀರಾ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ ಚಿಂತಾಮಣಿಯ ಆ ಶಾಸಕರ ಬಗ್ಗೆ ನೀವು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀರಾ ನಿಮ್ಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ ನೀವು ಯಾಕೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ ಯಾರು ಆ ಹಳ್ಳಿ ಕಟ್ಟೆಗೆ ಆ ಹಳ್ಳಿ ಮರಕ್ಕಾಗ್ಲಿ ಅಥವಾ ಸಮಾಧಿಗಳಾಗಲಿ ಯಾರಾದ್ರೂ ಬೇಲಿ ಹಾಕಿದ್ದಾರಾ ಯಾಕೆ ಸುಳ್ಳು ಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ ನೀವು ಮಠ ಮಾನ್ಯಗಳಿಗೆ ಮಠ ಮಾನ್ಯಗಳು ದೇವಸ್ಥಾನಗಳು ಎಲ್ಲಾ ಹೋಕ್ ಮಂಡಿಗಳಿಗೆ ಸೇರ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ ಯಾರಾದ್ರೂ ಹೋಕ್ ಮಂಡಳಿ ಅವರು ಹೋಗ್ಬಿಟ್ಟು ಅಲ್ಲಿ ಯಾರಾದ್ರೂ ಬೇಲಿ ಹಾಕಿದ್ದಾರಾ ಇದನ್ನ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ ಚಿಂತಾಮಣಿಯಲ್ಲಿ ತುಂಬಾ ಸಹೋದರತ್ವದಿಂದ ನಾವೆಲ್ಲ ಮುಸ್ಲಿಂ ಮತ್ತು ಹಿಂದೂ ಅಂದವರು ಪಕ್ಷಾತೀತವಾಗಿ ನಾವಿಲ್ಲಿ ಬದುಕ್ತಾ ಇದ್ದೇವೆ ಆದ್ರೆ ನೀವು ಇವತ್ತು ಬಂದು ಎಲ್ಲಿಂದ ನೀವು ಬಂದು ನೀವು ಇವತ್ತು ಇಲ್ಲಿ ಬೆಂಕಿ ಇಡುವಂತ ದೊಡ್ಡ ಷಡ್ಯಂತ್ರವನ್ನು ನೀವು ಮಾಡ್ತಾ ಇದ್ದೀರಾ ಇವತ್ತು ನೀವು ತಾವು ಮುರ್ತಿರ್ಬೋದು ಇಂದಿನ ಚುನಾವಣೆಯಲ್ಲಿ ಯಾರು ನಿಮಗೆ ಬಿಜೆಪಿಯಿಂದ ಟಿಕೆಟ್ ಬಿಜೆಪಿ ರಾಜ್ಯಾಧ್ಯಕ್ಷರ ಎಂ ಸಿ ಸುಧಾಕರ್ ಅವರೇನಾದ್ರು ಬಿಜೆಪಿ ರಾಜ್ಯಾಧ್ಯಕ್ಷರ ಅನ್ನೋ ಪ್ರಶ್ನೆಯನ್ನ ಹಾಕಿದ್ದೀರಾ ನಿಮಗೆ ಒಂದು ನೇರವಾದಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ ಮಾಜಿ ಸಂಸದ ಮುನ್ಸ್ವಾಮಿ ಅವರಿಗೆ ನೀವು ಯಾವ ಒಂದು ಚುನಾವಣೆಯಲ್ಲಿ ಒಂದು ಟಿಕೆಟ್ ಬೇಕು ಬಿ ಜೆ ಪಿ ಹೇಳಿ ಅಂತೇಳಿ ಯಾರ ಮನೆ ಬಾಗಿಲಿಗೆ ನೀವು ಬಂದಿದ್ರಿ ನಿಮ್ಮ ಮನೆ ಬಾಗಿಲಿಗೆ ಯಾರಾದ್ರೂ ಬಂದಿದ್ರ ನೀವು ಎಲ್ಲಿ ಕೊಡಿಸಿ ಅಂತ ಹೇಳಿದ್ರಿ ಚಲುವಾದಿ ನಾರಾಯಣ ಸ್ವಾಮಿ ಅಂತೇಳಿ ಅವ್ರಿಗೆ ಏನು ಟಿಕೆಟ್ ಬುಕ್ ಆಗಿತ್ತು ಅದನ್ನ ನೀವು ತಪ್ಪಿಸ್ಬಿಟ್ಟು ನೀವು ಮತ್ತೆ ಎಲ್ಲ ಮುಖಂಡರು ಆ ದಿನ ಆ ಯಾರು ಚೆಲುವಾದಿ ನಾರಾಯಣ ಸ್ವಾಮಿಗೆ ಬಿಜೆಪಿ ಟಿಕೆಟ್ ಅಂತೇಳಿ ಇನ್ನೇನು ಘೋಷಣೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಯಾರ ಕಾಲಕ್ಕೆ ಬಿದ್ರಿ ಯಾರು ತಮ್ಮ ನಿಮ್ಮನ್ನ ಕರ್ಕೊಂಡೋಗಿ ಯಾವ್ಯಾವ ನಾಯಕರ ಮನೆಗಳಿಗೆ ನಿಮ್ಮನ್ನ ಕರ್ಕೊಂಡೋಗಿದ್ದೀರಾ ಇವತ್ತು ಇತಿಹಾಸ ನೀವು ಮಾಡ್ತಿದ್ದೀರಾ ಇತಿಹಾಸ ನೀವು ಕಂಪ್ಲೀಟ್ ಆಗಿ ನೀವು ಮಾಡ್ತಿದ್ದೀರಾ ಅದರಿಂದನೇ ಇವತ್ತು ನೀವು ಬಹಳ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀರಾ ಇವತ್ತು ನಿಮಗೆ ಮಾಜಿ ಸಂಸದರು ನಿಮ್ಮನ್ನ ನಾವು ಬೇರೆ ರೀತಿಯಾಗಿ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ ನಾವು ಒಂದು ಗೌರವನ ಕೊಡ್ತಾ ಇದ್ದೇವೆ ನಾವು ಇವತ್ತು ಆ ಕಾನೂನನ್ನ ಅಡಿಯಲ್ಲಿ ನಾವು ಮಾತಾಡ್ತಾ ಇದ್ದೇವೆ ಆದರೆ ತಾವು ಏನ್ ಮಾತಾಡ್ತಾ ಇದ್ದೀರಾ ನೀವು ಹೋಗ್ಬಿಟ್ಟು ಒಬ್ಬ ಸಚಿವರನ್ನ ನೀವು ಯಾವ ರೀತಿ ನೀವು ಸಂಬೋಧನೆ ಮಾಡ್ತೀರಾ ಮಸೀದಿಯಲ್ಲಿ ಹೋಗ್ಬಿಟ್ಟು ನೀವು ಕನ್ವರ್ಟ್ ಅಂತ ಅಂತೇಳಿ ನೀವು ಇವತ್ತು ಅಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದ್ದೀರಲ್ಲ ಇವತ್ತು ನಿಮಗೆ ನಿಮಗೆಲ್ಲೋ ಹುಚ್ಚಿಡ್ದಿದೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಒಬ್ಬ ಸಚಿವರನ್ನ ನೀವು ಹೋಗ್ಬಿಟ್ಟು ಮಸೀದಿಯಲ್ಲಿ ಹೋಗಿ ನೀವು ಮುಸ್ಲಿಮ್ಗೆ ಕನ್ವರ್ಟ್ ಆಗಿ ಅಂತೇಳಿದ್ರೆ ಅದಕ್ಕೆ ಏನು ಬೆಲೆ ಇದೆ ಇವತ್ತು ಯಾವ ಮಾತು ಮಾತಾಡ್ತಾ ಇದ್ದೀರಾ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಭಾರತ ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಇವತ್ತು ಯಾರು ಯಾವ ಧರ್ಮಕ್ಕಾದ್ರೂ ಹೋಗ್ಬೋದು ಯಾವ ಧರ್ಮದ ಸಿದ್ಧಾಂತಗಳನ್ನಾದರೂ ಹೆಚ್ಕೊಂಡು ಇವತ್ತು ಹೋಗ್ಬೋದು ಅಂತ ಒಂದು ಅವಕಾಶ ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇವತ್ತು ನೀವು ಸಂಸದರಾಗಿದ್ರಿ ಇವತ್ತು ಅದ್ರ ಜ್ಞಾನನೇ ಪರಿಜ್ಞಾನನೇ ಇಲ್ದಿರಾ ಇವತ್ತು ನೀವು ಮಾತಾಡ್ತಾ ಇದ್ದೀರಾ ನಿಮಗೆ ಇದನ್ನು ನಾವು ಕೇಳಲಿಕ್ಕೆ ಬಯಸ್ತೇವೆ ಚಿಂತಾಮಣಿಯ ಜನತೆ ಇವತ್ತು ಶಾಂತಿ ಪ್ರಿಯರು ಇವತ್ತು ಯಾವುದೇ ಕೋಮು ಗಲಭೆಗೆ ನಾವು ಯಾರು ಹೆಜ್ಜೆ ಹಾಕೋರಲ್ಲ ಆದ್ರೆ ಇವತ್ತು ನೀವು ಯಾವ ರೀತಿ ವಿಷ ಬೀಜಗಳನ್ನು ಬಿತ್ತಾ ಇದ್ದೀರಾ ನಮ್ಮಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದರ ಮಧ್ಯೆ ಬೆಂಕಿಯನ್ನ ಇಟ್ಟು ನೀವು ಇವತ್ತು ಬೆಳಕ ಬೆಳೆ ಕಾಯಿಸ್ಕೊಡ್ಲಿಕ್ಕೆ ನೀವು ಹೊರಟಿದ್ದೀರಾ ಇವತ್ತು ಮುಂದಿನ ದಿನಗಳಲ್ಲಿ ಇದು ಎಚ್ಚರಿಕೆಯನ್ನ ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಚಿಂತಾಮಣಿಗೆ ಪ್ರವಾಸ ನೀವು ಬನ್ನಿ ನಿಮ್ಮನ್ನು ಯಾರು ತಡೆಯೋದಿಲ್ಲ ಚಿಂತಾಮಣಿಗೆ ಬನ್ನಿ ಅಭಿವೃದ್ಧಿ ವಿಚಾರ ಯಾವ್ದಾದ್ರು ಇದ್ರೆ ಯಾವುದಾದ್ರೂ ಅಭಿವೃದ್ಧಿ ವಿಚಾರ ಕೈ ಬಿಟ್ಟಿದ್ರೆ ನೀವು ಅಭಿವೃದ್ಧಿ ವಿಚಾರದ ಬಗ್ಗೆ ನೀವು ಹೇಳಿ ನಮ್ದೇನು ತಕರಾರಿಲ್ಲ ಯಾವ ರೀತಿ ತಕರಾರು ಇಲ್ಲ ಅಭಿವೃದ್ಧಿ ಇನ್ನೂ ಈ ತರ ಆಗ್ತಿಲ್ಲ ಇನ್ನೂ ಅಭಿವೃದ್ಧಿ ರೀತಿ ಮಾಡಿ ಅಂತ ಹೇಳಿ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಯಾರು ಸುಮ್ ಸುಮ್ಸುಮ್ನ ಏ ಯಾರು ಇದು ಇನ್ನೂರು ವರ್ಷದ ಆಲದಮರ ಮರ ಯಾರು ಇವ್ರ ಅಪ್ಪ ಹಾಕಿದ್ನ ಇವ್ರು ತಾತ ಹಾಕಿದ್ನ ಅನ್ನೋ ಮಾತುಗಳನ್ನು ಮಾತಾಡ್ತಾ ಇದ್ದೀರಾ ಆಲದ ಮರಕ್ಕೆ ಯಾರಾದ್ರೂ ಬೇಲೆ ಹಾಕಿದಾರಾ ಸಮಾಧಿಗಳಿಗೆ ಯಾರಾದ್ರೂ ಬೇಲೆ ಹಾಕಿದಾರಾ ಇವತ್ತು ಗುಲ್ಬರ್ಗದಲ್ಲಿ ನೋಡ್ತಕ್ಕಂತ ಒಬ್ಬ ಪ್ರಜೆ ಏನಂತ ತಿಳ್ಕೊಬೇಕು ಒಬ್ಬ ಹಿಂದೂ ಸಾಮಾನ್ಯ ಹಿಂದೂ ಏನಂತ ತಿಳ್ಕೊಬೇಕು ಹೌದೇನೋ ನಮ್ಮ ಆಲದ ಮರಕ್ಕೆ ಬೇಲಿ ಬೇಲೆ ಹಾಕಿಬಿಟ್ಟಿದಾರೇನೋ ನಮ್ಮವರು ಹಿಂದೂಗಳ ಸಮಾಜಕ್ಕೆ ಏನಾದರೂ ಬೇಲೆ ಹಾಕಿದ್ದಾರೆ ತಪ್ಪು ಸಂದೇಶವನ್ನ ನೀವು ಒಂದು ಜವಾಬ್ದಾರಿಯುತ ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದೀರಲ್ಲ ನಿಮ್ಗೆ ನಾಚಿಕೆ ಆಗೋದಿಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ ಈಗಾಗ್ಲೇ ಅನೇಕ ವಿಚಾರಗಳನ್ನ ನಿಮಗೆ ಹೇಳಿದ್ವಿ ಅವ್ರು ಯಾವ ರೀತಿ ಚಿಂತಾಮಣಿ ತಾಲೂಕಿಗೆ ಬಂದ್ರು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಯಾವ ರೀತಿ ಅಭ್ಯರ್ಥಿ ಆದ್ರು ಯಾರ ಕೃಪಾ ಕಟಾಕ್ಷ ಇದೆ ಏನು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೋಲಾರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು ಮತ್ತೆ ಮಾಲೂರು ಮಂಜಣ್ಣ ಅವರು ಇವರೆಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಏನಾದರೂ ಆಗಲಿ ಮುನ್ಸ್ವಾಮಿ ಅವರಿಗೆ ಕೊಡಬೇಕು ಅಂತೇಳಿ ಟಿಕೆಟ್ ಕೊಡ್ಸ್ಕೊಂಡ್ ಬಂದ್ರಲ್ಲ ಇವತ್ತು ಅವ್ರಿಗೆ ಇವತ್ತು ನೀವು ಬೆಲೆ ಕೊಡ್ತಾ ಇದ್ದೀರಾ ಇವತ್ತು ಶ್ರೀನಿವಾಸಪುರದ ಏನು ಒಂದು ಇವತ್ತು ಇಡೀ ಸದನ ಇವತ್ತು ಇಡೀ ಸದನ ಇಡೀ ಕರ್ನಾಟಕ ರಾಜ್ಯ ಇವತ್ತು ಬೇಜಾರು ಬೀಳ್ತಾ ಇದೆ ಒಬ್ಬ ಜ್ಞಾನಿಯನ ಮಹಾ ಜ್ಞಾನಿಯನ್ನ ನಾವು ಇವತ್ತು ಕಳ್ಕೊಂಡ್ವಿ ಸದನ ಸದನದಲ್ಲಿ ಏನಾದರೂ ವಿಚಾರಗಳನ್ನ ಮಾತಾಡಲಿಕ್ಕೆ ಅಂತೇಳಿ ಇವತ್ತು ಶ್ರೀನಿವಾಸಪುರದ ಶಾಸಕ ಶಾಸಕರ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಬಗ್ಗೆ ಇವತ್ತೆಲ್ಲರೂ ಮೆಚ್ಚುಗೆ ಮಾತುಗಳನ್ನ ಆಡ್ತಾ ಇದ್ದಾರೆ ಅವ್ರ ಬಗ್ಗೆ ನೀವು ಅಗುರವಾಗಿ ಮಾತಾಡ್ತೀರಾ ಅವ್ರು ಮಾಡಿರ್ತಕ್ಕಂಥ ಒಂದು ನಿಮಗೆ ಸಹಾಯ ಇವತ್ತು ನೆನಪಲ್ಲಿಲ್ಲ ಅಂದ್ರೆ ನಿಮಗೆ ಕೃತಜ್ಞತಾ ಭಾವನೆ ಇಲ್ಲ ನೀವು ನೀವು ಅಮಾಯಕ ಹಿಂದೂ ಹುಡುಗರನ್ನ ಬಳಸ್ಕೊಂಡು ಅವರ ಮುಖೇನ ಇಲ್ಲಿ ಯಾರು ಇಲ್ಲಿ ನಾವು ಇಲ್ಲಿ ಎಷ್ಟು ಅನ್ಯೋನ್ಯವಾಗಿದ್ದೀವಿ ಅಂತ ಹೇಳಿದ್ರೆ ದಲಿತರು ದಲಿತರಾಗ್ಬೋದು ಬೇರೆ ಹಿಂದುಳಿದ ವರ್ಗಗಳಾಗ್ಬೋದು ಅಲ್ಪಸಂಖ್ಯಾತರಾಗ್ಬಹುದು ರೈತರಾಗ್ಬೋದು ಎಲ್ಲ ಜಾತಿ ಜನಾಂಗದವರು ಇವತ್ತು ಬಹಳ ಅನ್ಯೋನ್ಯವಾಗಿ ಬರ್ತಾ ಇದೆ ಚಿಂತಾಮಣಿ ತಾಲೂಕಲ್ಲಿ ನೀವು ದಯವಿಟ್ಟು ಇದರಲ್ಲಿ ಬೆಂಕಿ ಇಡೋದಕ್ಕೆ ಬರಬೇಡಿ ಅನ್ನೋ ಮಾತನ್ನ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ ಜೈ ಎಂ ಸಿ ಎಸ್ ನಮ್ಮ ಸಚಿವರಾದ ಎಂ ಸಿ ಎಸ್ ಅಣ್ಣನವ್ರನ್ನ ಸಚಿವರನ್ನ ಈ ಮಾಜಿ ಎಂ ಪಿ ಅಂತ ಹೇಳಿದ್ವಿ ಅರವುಚ್ಚ ಎಂ ಪಿ ಅರವುಚ್ಚ ಎಂ ಪಿ ಅಂತ ಬರಕ್ಕೆ ಕಾರಣಕರ್ತರು ಯಾರು ಅವ್ರಿಗೆ ಯಾವ ತರ ಇಲ್ಲಿ ಜಿಲ್ಲೆ ಅಂತ ಜಿಲ್ಲೆ ಅಂತ ಓಡಾಡಿ ನಿಮ್ಮನ್ನ ಎಂಪಿ ಹೆಂಗೆ ಮಾಡೋಗಿ ಹೆಸರು ನಿಮ್ಗೆ ಹೆಂಗ್ ಬಂತು ಅರವುಚ್ಚ ತರ ನೀವು ಮಾತಾಡ್ತಾ ಇದ್ದೀರಲ್ವಾ ಮಾತು ಬಂದ್ರೆ ಚಿಂತಾಣೆಗೆ ಬರೋದು ನಮ್ಮ ಸಚಿವರ ಬಗ್ಗೆ ಮಾತಾಡೋದು ಕೇವಲವಾಗಿ ಮಾತಾಡೋದು ನಿಮ್ಮ ಸಂಸ್ಕೃತಿಗೆ ಸಂಸ್ಕೃತಿ ಅನ್ನೋದು ಗೊತ್ತಿಲ್ಲ ನಿಮ್ಗೆ ಯಾಕಂದ್ರೆ ನೀವು ಮಾತಾಡೋ ರೀತಿ ನೋಡಿದ್ರೆ ನೀವು ಒಂಥರ ಮೆಟಲ್ ತರ ಮಾತಾಡ್ತೀರಾ ನೀವು ಹೋಗ್ಬಿಟ್ಟು ಎಲ್ಲ ನಿಮಾನ್ಸಲ್ಲ ಬೇರೆ ಎಲ್ಲ ಹೋಗಿ ಆ ಆಯುರ್ವೇದಿಕ ತೋರಿಸ್ಕೊಳ್ಳಿ ಕರೆಕ್ಟ್ ಆಗಿ ಮಾತು ಬಂದ್ರೆ ಸೌಹಾರ್ದತೆ ಇರುವ ನಾವು ಮುಸ್ಲಿಂ ಬಾಂಧವರು ನಾವು ಹಿಂದೂ ಬಾಂಧವರು ಒಂದಾಗಿ ಒಗ್ಗೊಟ್ಟಾಗಿ ನಾವು ಇಡೀ ರಾಜ್ಯದಲ್ಲಿ ಒಂದೇ ರೀತಿಯಲ್ಲಿ ಎಲ್ಲಾ ಒಂದೇ ಸಮಾಜ ಒಂದೇ ಅಂತ ಹೇಳ್ಬಿಟ್ಟು ಜನರೆಲ್ಲ ಒಂದೇ ಅಂತ ಹೇಳ್ಬಿಟ್ರೆ ನೀವು ಪ್ರತಿಯೊಂದಕ್ಕೂ ಕೋಮ ಕೋಮ ಕಲ್ಪೆ ಅವ್ರನ್ನ ಮುಸ್ಲಿಮ್ಸ್ ಅವರು ಇವರು ಅವರು ಇವರು ಅಂತ ಒಬ್ಬ ಒಬ್ಬ ಒತ್ತಿಲಗಿರಿ ಹೇಳ್ತೀರಾ ರೆಡ್ಡಿಮ್ರ ಅಂತ ನೀವು ಆಗಿ ಮಾತಾಡ್ತೀರ ನಿಮ್ಗೆ ನಾಚಿಕೆ ಆಗಲ್ವಾ ಏನು ಓದಿರೋದು ನೀವು ಎಂ ಪಿ ಅಂತ ಪಾರ್ಲಿಮೆಂಟ್ ಕುಂತ್ಕೊಳಕ್ಕೆ ನಿಮ್ ಭಾಷೆ ಆದರೂ ಗೊತ್ತಾಗಲ್ವಾ ಒಬ್ಬ ಮಾಜಿ ಒಬ್ಬ ಎಂ ಪಿ ಅಂತ ನಿಮ್ಗೆ ಸ್ವಲ್ಪ ಜ್ಞಾನ ಪಡೆಯುವ ನಿಮಗೆ ಏನಾದ್ರೂ ಪ್ರಜ್ಞೆ ಇದೆಯಾ ಒಬ್ಬ ಅವರ ಇತಿಹಾಸನೇ ದೊಡ್ಡ ಇಸ್ಯ ಚಿಂತಾಮಣಿಗೆ ಅವ್ರ ತಾತ ಆಗ್ಬಾರ್ದು ಅವ್ರ ತಂದೆ ಆಗ್ಬಾರ್ದು ಅವ್ರಾಗಬಾರ್ದು ಚಿಂತಾಮಣಿಗೆ ಕೋಲಾರ ಜಿಲ್ಲೆಗೆ ಚಿಬಳಾಪುರ ಜಿಲ್ಲೆಗೆ ಎಷ್ಟು ಅವ್ರ ಕೊಡುಗೆ ಐತೆ ಅಂತ ಏನಾದ್ರು ಪ್ರಜ್ಞೆ ಐತೆ ಅಂದ್ರೆ ನಿಮ್ಗೆ ಮುನ್ಸಾಬ್ರೆ ಮಾತಾಡೋದನ್ನ ಫಸ್ಟ್ ಕಲೀರಿ ಒಂದ್ ಸಂಸ್ಕೃತಿ ಆದ್ರೂ ಕರೀರಿ ನೀವು ಎಲ್ಲ ಅರ್ಬೆತ್ರಿ ಅರ್ಬೆತ್ರಿ ಅವರು ಎಲ್ಲ ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು ಮಾತಾಡ್ತಾರೆ ನಿಮ್ ಭಾಷೆ ಯಾವ ಭಾಷೆ ನೀವು ಮಾತಾಡರೋದು ನಮ್ಮ ನಮ್ಮ ಸಚಿವರ ತಕೊಂಡೋಗಿ ಮುಸ್ಲಿಮ್ಸ್ ಮಸೀದಲ್ಲ ಕನ್ವರ್ಟ್ ಆಗಿ ಅಂತ ನೀವು ಎಷ್ಟು ಜನ ನಮ್ಮಿಂದ ನಮ್ಮ ದಂತರು ಕನ್ವರ್ಟ್ ಆಗಿದ್ರ ಮುಸ್ಲಿಮ್ಸ್ ಕನ್ವರ್ಟ್ ಆಗಿಲ್ಲ ನೀವು ಮಾತಾಡೋಕೆ ಪ್ರಜ್ಞೆ ಕೆಲಸ ಇದೆ ಮಾತು ಬಂದ್ರೆ ಚಿಂತಾಣಕ್ಕೆ ಬಂದಿ ಗಲಭೆಸಕ್ಕ ನಾವ್ ಯಾರು ಗಲಭೆಸಲ್ಲ ನಾವ್ ಯಾರು ನಿಮ್ ನಿಮ್ಮ ಗುಡ್ಡು ಬೆದ್ರಕ ಬೆದ್ರಲ್ರಿಷನ್ ಮಾತಾಡೋದನ್ನ ಫಸ್ಟ್ ಕಲೀರ ನೀವು ಸಭ್ಯತೆಂದು ಮಾತಾಡಿ ನೀವೇನಾದ್ರೂ ಇದೇ ತರ ಮಾತಾಡ್ತಾ ಇದ್ರೆ ನಾವು ಸುಮ್ಮನೆ ಕೊಡೋ ಜನ ಅಲ್ಲ ನಾನು ಒಬ್ಬ ಎಸ್ ಸಿ ನಾನು ಜಿಲ್ಲಾ ಅಧ್ಯಕ್ಷ ನಮ್ಮನ್ನು ಮಾಡಿರೋದು ಎಂ ಸಿ ಎಸ್ ಅಣ್ಣ ನಮ್ಮ ಸಚಿವರು ಒಬ್ಬ ಎಸ್ಸಿಗೇ ಅವ್ರು ಈ ಈ ಜಿಲ್ಲೆಯಲ್ಲಿ ಈ ತಾಲೂಕಲ್ಲಿ ಒಬ್ಬ ಒಬ್ಬ ಗೆ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಮಾಡ್ತಾರೆ ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್ ಮಾಡ್ತಾರೆ ಇದರಲ್ಲಿ ಅಂದ್ರಲ್ಲಿ ಜನರಲ್ ಮಾಡ್ತಾರೆ ಜಿಲ್ಲಾ ಪಂಚಾಯತ್ ಕೊಡ್ತಾರೆ ನಿಮ್ಗೆ ಯಾರು ಇದುವರೆಗೂ ಒಬ್ಬರು ಬೆಳೆಸಿಲ್ಲ ಅವ್ರಿ ನಿಮ್ ದೇನ್ರಿ ನಿಮ್ ಕೊಡುಗೆ ನಮ್ಮ ನಮ್ ಚಿಂತಾಮಣಿ ತಾಲೂಕಿಗೆ ಕೋಲಾರ ಜಿಲ್ಲೆಗೆ ಏನ್ ಕೊಡುಗೆ ಶೂನ್ಯ ನಿಮ್ದು ಬಂದಿದ್ದ ಐದು ವರ್ಷದಲ್ಲಿ ನಿಮ್ಗೆ ಮತ್ತೆ ಮತ್ತೇನು ಬಿ ಫಾರ್ಮ್ ಕೊಡಲಿಲ್ಲ ಅರ್ಬಚ್ಚ ತರ ನೋಡ್ಬಿಟ್ಟು ನಿಮ್ಮ ಹೈಕಮಾಂಡ್ ಇವ್ರು ಕೊಟ್ರೆ ಏನಾಗುತ್ತೋ ಕೋಲಾರ ಜಿಲ್ಲೆ ಏನಾಗುತ್ತೋ ಅದು ಅಂತ ಹೇಳ್ಬಿಟ್ಟು ನಿಮ್ ನಾನಾ ಮರ್ಯಾರಮ್ ತಗೊಳ್ಕೊಡ್ಕಿ ಯೋಗ್ಯ ನಿಮ್ಗೆ ತಗೊಂಡ್ಬನ್ ನಿಮ್ ತಾಕತ್ ಇದ್ರೆ ಬಿ ಫಾರಂ ತಗೊಂಬನ್ರಿ ಮಲ್ಲೇಶ್ ಬಾಬುನಾಜಾನ ಕೊಡಿಸಿ ಗೆಲ್ಸಿ ನೋಡೋಣ ಅವಾಗ ನೀವು ಗೆಲ್ರಿ ನೋಡೋಣ ನಮ್ಮ ಅಣ್ಣನ ಬೈತೀರ ನೀವು ಈ ನಡುವೆ ನಡೀತಾ ಇರುವಂತ ವಿಚಾರ ನಮಗೆಲ್ಲರ ಗಮನಕ್ಕೆ ಇದೆ ಈಗೇನೋ ಒಕ್ತೋಡು ಆಸ್ತಿ ವಿಚಾರವಾಗಿ ಮಾನ್ಯ ಮಾಜಿ ಸಂಸದರು ಮುನ್ಷಾಮಣ್ಣನವರು ಬಂದು ಸುಮ್ ಸುಮ್ಮನೆ ಗಲಾಟೆ ಮಾಡಿ ಎಲ್ಲಾರ್ಗೂ ಬೆದರ್ಸೋದು ಎಲ್ಲರನ್ನೂ ಬೈಯೋದು ಎಲ್ಲ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿ ನಾನು ಅವ್ರಿಗೆ ಹೇಳೋದು ಇಷ್ಟೇ ಈಗ ನಮ್ಮ ಸುಧಾಕರ್ ಅಣ್ಣನವರ ಸಪೋರ್ಟೇ ಇಲ್ಲ ಅವರು ಯಾವನೋ ಸೋಲ್ಸಕ್ಕೆ ಹೋಗಿ ನನ್ನನ್ನು ಗೆಲ್ಸಿದ್ದಾರೆ ಅವರೇನು ನಮಗೆ ಬೇಕು ಅಂತ ಓಟ್ ಹಾಕಿಲ್ಲ ಅಂತ ಹೇಳ್ತೀರಲ್ವಾ ಸರಿ ಆಗ ನಮ್ಮ ಸುಧಾಕರ್ ಅಣ್ಣನವರು ಇಂಡಿಪೆಂಡೆಂಟ್ ಪಕ್ಷದಲ್ಲೇ ಇದ್ದರು ಈಗ ಯಾಕೆ ಬಂದು ನಮ್ಮ ಸುಧಾಕರ್ ಅಣ್ಣನವರ ಸಹಾಯ ಕೇಳಿದ್ರಿ ನಿಮಗೆ ಅಷ್ಟು ನೀವು ಗೆಲ್ತೀವಿ ಅನ್ನೋ ಮನೋಭಾವ ಇದ್ದರೆ ಯಾಕೆ ಅವ್ರ ಸಹಾಯ ಪಡ್ಕೊಂಡ್ರಿ ಅವ್ರ ಸಹಾಯ ಪಡ್ಕೊಂಡು ಗೆದ್ದಿದ್ದೀರಾ ಈಗ ಖಾಲಿ ಎಳೆಯುವಂಥ ಕೆಲಸ ಮಾಡ್ತಾಯಿದ್ದೀರಾ ಇದು ನಿಮಗೆ ಶೋಭೆ ಥರ ಅಲ್ಲ ಮತ್ತೊಂದು ವಿಚಾರ ಏನಂದ್ರೆ ನಮ್ಮ ಬಿ ಜೆ ಪಿ ಎಮ್ ಎಲ್ ಎ ಅಭ್ಯರ್ಥಿಯಾದ ಗೋಪಿ ಅವ್ರು ಹೇಳ್ತಾರೆ ನಮ್ಮ ಅವರ ಸಹಾಯದಿಂದ ಮೂರನೇ ಬಾರಿ ಶಾಸಕರಾಗಿ ಸುಧಾಕರ್ ಅಣ್ಣನವರು ಗೆದ್ದಿದ್ದಾರೆ ಎರಡು ಸಲ ಸೋತಿದ್ರು ಮುನ್ಸ್ವಾಮಿ ಅವ್ರ ಸಹಾಯ ಮಾಡಿದ್ದಕ್ಕೆ ಗೆದ್ದಿದ್ದಾರೆ ಅಂತ ಹೇಳ್ತೀರಾ ನೋಡ್ರಿ ಅವರೇ ಯಾರ ಸಹಾಯದಿಂದ ನಾವು ಗೆದ್ದಿಲ್ಲ ಚಿಂತಾಮಣಿ ಜನತೆಯ ಆಶೀರ್ವಾದದಿಂದ ನಾವು ಗೆದ್ದಿರೋದು ಯಾವ ಮುನ್ಸ್ವಾಮಿ ಅವ್ರ ಸಪೋರ್ಟ್ ನಮಗ್ ಮಾಡಿಲ್ಲ ಇನ್ನ ನಮ್ ಸುಧಾಕರ್ ಅಣ್ಣನವರ ಸಪೋರ್ಟ್ ಮುನ್ಸ್ವಾಮಿ ಅವ್ರು ತಗೊಂಡು ಎಂ ಆಗಿದ್ದಾರೆ ನಾವು ಎಲೆಕ್ಷನ್ ಕಂಟೆಸ್ಟ್ ನಮ್ಮ ಸುಧಾಕರ್ ಅಣ್ಣನವ್ರು ಎಲೆಕ್ಷನ್ ಕಂಟೆಸ್ಟ್ ಮಾಡೋ ಟೈಮಲ್ಲಿ ಕಾಂಗ್ರೆಸ್ ಅಲ್ಲಿ ನಿಂತ್ಕೊಂಡಾಗ ಮುನ್ಸ್ವಾಮಿ ಅವರಿಂದ ನಮ್ಗೆ ಯಾವುದು ಸಹಾಯ ಆಗಿಲ್ಲ ದಯವಿಟ್ಟು ಈ ಸಮಾಜನ ಒಡೆಯುವಂತ ಕೆಲಸ ನಾವು ಮುಸಲ್ಮಾನ ಬಂದ್ರು ನಾವು ಅಣ್ಣ ತಮ್ಮಂದಿರಂತೆ ಬಾಳ್ತಾ ಇದ್ದೀವಿ ಸಮಾಜನ ಒಡೆಯುವಂತ ಕೆಲಸ ದಯವಿಟ್ಟು ಮಾಡಬೇಡಿ ಇದು ನಿಮ್ಗೆ ಶೋಭೆ ತರುವಂತದಲ್ಲ ಇನ್ನೊಂದು ಬಾರಿ ನಮ್ಮ ಸಚಿವರ ಬಗ್ಗೆ ಏನಾದರೂ ಹಗುರವಾಗಿ ಮಾತಾಡಿದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಸೇರಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಇದೇ ನಮ್ಮ ಎಚ್ಚರಿಕೆ ಹುಷಾರ್ ಇದೇ ಇದೇ ರೀತಿ ಏನೋ ರಿಪೀಟ್ ಆಗಿದ್ರೆ ಮತ್ತೆ ನಿಮ್ಮ ಚಿಂತಾಮಣಿಯಲ್ಲಿ ಕಾಲಿಗೆ ಸಕ್ಕಿ ಒಬ್ಬರಲ್ಲ ಏನನ್ಕೊಂಡಿದಾರೆ ನಮ್ಮನ್ನ ಅವರು ಬಿ ಫಾರ್ಮ್ ಬಿ ಫಾರ್ಮ್ ನಿಮಗ್ ಬರ್ದಿಲ್ಲ ಬರ್ದಿದ್ದು ಚಲುವಾದಿ ನಾಯಣ ಸಮಣ್ಣನ್ಗೆ ಅದನ್ನ ಕ್ಯಾರಿ ಕೇಳಿ ಬೀಡಿ ನಮ್ಮ ಅಣ್ಣ ಅವರು ನಮ್ ಸಚಿವರು ನಿಮ್ ಕೊಟ್ಬಿಟ್ಟು ತಾಲ್ಲೂಕೆಲ್ಲ ಓಡಾಡಿ ಡಿಸ್ಟಿಕ್ ಎಲ್ಲ ಓಡಿ ಅವ್ರು ಪಬ್ಲಿಕ್ ಅವ್ರು ಇಂಡಿಪೆಂಡೆಂಟ್ ಇದ್ರು ಇವಾಗ ಸಿದ್ದರಾಮನ್ ಬೈತೀರಾ ನಿಮ್ ಯುವಕರಿಗೆ ಡಿ ಕೆ ಶಿವ ನಿಮ್ಮ ಯಾರು ನಿಮ್ಮನ್ನು ಎಂ ಪಿ ಮಾಡಿದ್ದು ಈ ಕಾಂಗ್ರೆಸ್ ಬೇಕಾದ ಲೀಡ್ ಮಾಡಿದ್ದು ಹುಷಾರ್ ಇದೇನಾದ್ರೂ ಇನ್ನೊಂದ್ಸಲ ಏನಾದರೂ ರಿಪೀಟ್ ಆಗಿದ್ರೆ ನಿಮ್ ಮಾನ ಮರ್ಯಾದೆ ಇರಲ್ಲ ಸುಮ್ಮನೆ ಇರಲ್ಲ ನೀವು ಮಾತಾಡೋ ಮಾತಾಡೋದಕ್ಕೆಲ್ಲ ನಾವೇನು ಕೈ ಕೊಟ್ಕೊಂಡು ಬಳಿಯ ಹಾಕೊಂಡಿಲ್ಲ ರೇ ಮುಂಚೆ ಮಾತಾಡೋದನ್ನ ನಯವಾಗಿ ಸಂಸ್ಕೃತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾತಾಡಿ ದಯವಿಟ್ಟು ನಿಕ್ಕ ಈ ಬೇರೆ ತರ ಏನ ನಮ್ಮ ಸಚಿವ ತಂಡಕ್ಕೆ ಬಂದ್ರೆ ಏನಾದ್ರು ಮೀಡಿಯಾದಲ್ಲಿ ಆತರ ಈ ತರ ಆತರ ಬಂದ್ರೆ ಮತ್ತೆ ನಮ್ಮ ಕಾರ್ಯಕರ್ತರು ನಮ್ಮ ಲೀಡರ್ಗಳು ಬೇರೆ ತರ ಉಗ್ರ ಹೋರಾಟ ಹೋಗುತ್ತೆ ಕೋಮದಲ್ಲಿ ನೀವೇ ಸೃಷ್ಟಿ ಮಾಡಿದಂತ ಹೆಸರುವಾಗುತ್ತೆ ನಿಮ್ ಕಡೆ ಕಡೆಗಳಿಗೆ ಕಡೆ ಮಾತಾ ಹೇಳ್ತಾ